ಯಾಕೋ ಊಟ ಬಂದಂಗ ಆಯ್ತು ತೋಟ. ಉದ್ದಿ ಅಂತ ಬಂದಿ ಕರ್ದಿಲ್ಲ. ಯಾರು ಕರೆದ್ರು ಹೋಗ್ಬೇಡ, ಇಲ್ಲೇನದು ಹಾನ ಒಟ್ಟ ಹೋಗಿ ಬರ್ತಾನ ಅರ್ಜೆಂಟ್ ಐತಿ. ಆಹಾ, ಇತ್ತೆ ಇದ್ರಾಗ ಏನು ಐತಿ ಮಾರ.
ಕೆಲಸ ಇಲ್ಲ ಏನಿಲ್ಲ, ಕೆಲಸದಾಗ ಕರ್ಕೊಂಡು ಬರೀ ಸಣ್ಣ ಹುಡುಗರತ್ತೆ ಕಳಿಸ್ತಾರು. ಇಲ್ಲೊಂದು ಸೈಕಲ್ ಇದ್ಗಪ್ಪ, ಒಬ್ಬ ಅಣ್ಣ ಸೈಕಲ್ ಐತಿ.
ಈಗ ನಾವು ಸೈಕಲ್ ಇದ್ದಂಗಿಲ್ಲ. ಏ ನಾ ಸೈಕಲ್, ಏ ನಾ ಸೈಕಲ್, ಏ ತರಬೇ ಹಾಪೆ ತರಬೇ ತರಬೇ. ಯಾರನ್ನ ಕೇಳ ಸೈಕಲ್ ತೊಗೊಂಡು ಹೊಂಟಿ?
ಸೈಕಲ್ ನಿಂದನಕ್ಕೆ ಏನು ಪ್ರೂಫ್ ಐತಿ?
ನಾನು ನನಗೇನು ಪ್ರೂಫ್ ಐತೆ? ಸೈಕಲ್ ನಂದು ಐತೆ, ರೊಕ್ಕ ಕೊಟ್ಟೇನಿ ಅದಕ್ಕೆ.
ಅದ ಏನ್ ಪ್ರೂಫ್ ಐತಿ ತೋರಿಸ್ಲ.
ಅದ ಸೈಕಲ್ ನಾ ರೊಕ್ಕ ಕೊಟ್ಟಿದ್ದು ನಂದ ಪ್ರೂಫ್ ಐತಪ್ಪ.
ಅದ ಪ್ರೂಫ್ ಏನ್ ತೋರಿಸ್ಲ.
ಪ್ರೂಫ್ ಪ್ರೂಫ್ ತಗೊಂಡು ಏನು ಮಾಡೋದು? ಸೈಕಲ್ ಅನ್ನೋದು ಐತಿ.
ಪ್ರೂಫ್ ಬೇಕಪ್ಪ ನಮಗ.
ಪ್ರೂಫ್ ನೋಡಕ್ಕಿಲ್ಲ, ಎರಡು ಗಾಲಿ ಅದಾವು.
ಎರಡು ಗಾಲಿ ಇದ್ರೆ ನಿನ್ ಸೈಕಲ್ ಇದ್ದಂಗ ನೀನು
ಇವತ್ತು ಮಾನ್ಯ ಅಮಾಸಿಗೆ ಪೂಜೆ ಮಾಡೀನಿ.
ಅಮಾಸಿ ಪೂಜೆ ಮಾಡೋ ನಿಂದನ ನೀನು.
ಹೌದು, ನಂದ ಸೈಕಲ್, ರೊಕ್ಕ ಕೊಟ್ಟೆ ನಾನು.
ಈ ಸೈಕಲ್ ನಾನು ನಿಂದನಕ್ಕೆ ಏನು ಪ್ರೂಫ್ ಐತಿ?
ನಂದ ಪ್ರೂಫ್ ಈಗ ಹೇಳಿಲ್ಲ.
ಬನ್ನಿ. ಹ್ಞೂ,
ಸೈಕಲ್ ತರಿ ಮುಂದೆ ಬಾ. ಸೈಕಲ್ ಯಾಕೆ? ಸೈಕಲ್ ನಂದೈತಿ, ಅರ್ಧ ಕೊಡ್ತೀನಿ.
ಸೈಕಲ್ ನೀ ತಗೊಂಡೋದ್ರೆ ಏನು ಮಾಡುದು?
ನಾ ತಗೊಂಡು ನಿನ್ನಂಗೆ ತುಡುಗಲ್ಲ ಬಾಯ್.
ಏ ತೂ ಕೆಡಿಸ್ಬೇಡ. ಏನು ಮಾಡುದು ಈಗ?
ಇದು ಕಲ್ಲ ಐತಲ್ಲ, ಇದು
ಹ್ಞೂ, ಕಲ್ ತೊಗೊಂಡು ಏನು ಮಾಡುದು?
ಇದ ಡಬ್ ಬಿದ್ರ ನಂದು, ಚಿತ್ತ ಬಿದ್ರ ನಿಂದು.
ಹ್ಞೂ, ಹಂಗಿಲ್ಲ, ಇದು ಒಡಕ್ ಬಿದ್ರ ನಂದು, ಸೀದಾ ಬಿದ್ರ ನಿಂದ.
ಹೋಗಲಿ, ನಿಂದ ಇರ್ಲಿ, ನಿಂದ ತೂತಿರ್ಲಿ, ನಿಂದ ಕೆಂಪು ಇರ್ಲಿ.
ಹ್ಞೂ,
ನೋಡಿ ಹಾಸ್ತೀನಿ.
ಒಡಕೈತಿ ನಂದ ನೋಡಿ ಸೈಕಲ್ ಇದು.
ಡಬ್ ಅದ ನಂದ.
ನಂದ ಸೈಕಲ್.
ಏ ನಂದೈತೆ, ಏ ನಂದೈತೆ ಮಾರ, ನಿನ್ಗೆ ಎಷ್ಟು ಹೇಳೋದು?
ಏ ನಂದ ಜೂಪ ನಿಂದೈತಿ. ಏನು ಪ್ರೂಫ್ ಐತಿ ತಮ್ಮ? ಆ ಕಲ್ಲ ನಂದು ಬಿದ್ದೈತಿ, ಕಲ್ಲ ನಂದು ಬಿದ್ದೈತಿ.
ನಿನಗೆ ಪ್ರೂಫ್ ತಗೊಂಡಿ ಹೋಗಲಿ, ಇನ್ನೊಂದ್ಸಲ ಹಾಸ್ತೀನಿ ತಗೋರ.
ಹ್ಞೂ, ಆರ್ಸ್ ಆರ್ಸ್. ಎರಡನೇದು ಕುಡುದಿಲ್ಲ ನಾವು.
ಈಗ ನೋಡ, ಏನು ಐಟಮ್ ಕೊಡೋದಿಲ್ಲ.
ಆರ್ಸ್, ನೀ ಆರ್ಸ್ ಆರ್ಸ್ ಫಸ್ಟ್.
ಈಗ ಇದು ನಂದ, ಇದು ನಿಂದ ಲಾಸ್ಟಾ.
ಹ್ಞೂ ಹ್ಞೂ ಹ್ಞೂ,
ಹಾಂ, ಮತ್ತೆ ನಂದ ಬೇಕು ನೋಡು.
ಈಗ ನಾ ಆರ್ಸ್. ನಿಂದ ಬಿದ್ದೈತಿ ತಗೋ.
ಈಗ ನಂದೈತಮ್ಮ, ನಂದೈತಿ.
ಹಾಂ ಹಾಂ, ನಿಂದ ಬಿದ್ದೈತಿ ತಗೋ ತಗೋ, ನಿಂದ ಬಿದ್ದೈತಿ ತಗೋ.
ಹ್ಞೂ,
ಬಾ, ನಿಂದ ಬಿದ್ದೈತಿ.
ಅಂತೂ ಇಂತೂ ಸೈಕಲ್ ಸಿಕ್ತು ಅಪ್ಪ.
ಏ ಎಲ್ಲ ಹೊಂಟಿ?
ಸೈಕಲ್ ಸಿಕ್ ಎಲ್ಲಿ ಹೊಂಟಿ ಅಂದ್ರೆ ಮನಿಗೆ.
ಹ್ಞೂ, ಮನೆಗೆ ಹೊಂಟಿ. ಮೂರು ಸಾವಿರ ರೂಪಾಯಿ ಕೊಡು, ತೊಗೊಂಡು ಹೋಗಿ ಮನೆಗೆ.
ಮನಿಗೆ ಯಾಕೆ ಹೊಂಟಿ? ಏನ
ಮೂರು ಸಾವಿರ ರೂಪಾಯಿ ಕೊಡುದು ಮನೆಗೆ.
ನಮ್ಮ ಕಾಂದನ್ದಾಗ ಏನ ಎರಡು ಸಾವಿರ ರೂಪಾಯಿ ನೋಡ್ಕೊಂಡಿಲ್ಲ ತಮ್ಮ. ಸರಿ ಅಲ್ಲ,
ಹೇಳ್ತಮ್ಮ, ಯಾ ಮೂರು ಸಾವಿರ ರೂಪಾಯಿ ಕೊಡೋದು ಹೋಗು, ಸೈಕಲ್ ತೊಗೊಂಡು ಹೋಗುದು.
ಏ ನೀ ಏನು ನನ್ನ ಸೈಕಲ್ ಅಲ್ಲ, ನನ್ನ ಸೈಕಲ್ ನಾನೇ ರೊಕ್ಕ ಕೊಡ್ತೇವೆ ಯಾರು ನೀ?
ಸೈಕಲ್ ಫಸ್ಟ್ ಮೂರು ಸಾವಿರ ರೂಪಾಯಿ ತೊಗೊಂಡು ಹೋಗುದು. ನಿನ್ನ ಸೈಕಲ್ ಏನ ಅಲ್ಲ, ಮೂರು ಸಾವಿರ ರೂಪಾಯಿ ಕೊಡು.
ಅಷ್ಟಕ್ಕೆ ನೀ ನೀ ಯಾರು? ಮೂರು ಸಾವಿರ ರೂಪಾಯಿ ಕೊಡೋದಿಲ್ಲ.
ಏ ನಿನಗೆ ಎಷ್ಟು ಹೇಳೋದು ಸೈಕಲ್ ನನ್ನ ಸುಮ್ ಸುಮ್ ಹೋಗಲ್ಲ.
ಏ ನನಗ ಬಡ್ದಿ?
ಹೋಗ ಜಾಬ್. ಮತ್ತೆ ಯಾರಿಗೆ? ನಿಮ್ಮ ಅಪ್ಪ ಬಿಡಿಬೇಕಲ್ಲ ಅಂತ ಇಲ್ಲ, ನಿಮ್ಮ ಅಜ್ಜ ಬಿಡಿಬೇಕು ತಮ್ಮ
ಏನ್ ಏನ್ ಅಪ್ಪನ ಬಗ್ಗೆ ಏನ್ ಮಾತಾಡತ್ತಿ? ಏನ್ ಏನ್ ನೀ ಸೈಕಲ್ ಮುಖ ನನಗೆ ಯಾಕೆ ಮುಡಿದಿ?
ಎಲಿ.
ಈ ಬ್ಯಾರೇನ ಐತಿ ನಿಂದು ಒಟ್ಟ.
ಏ ಹೋಗ ಈಗ ಸೈಕಲ್ ಬಿಡ.
ಓಯ್ ನಿಮ್ಮ ಹತ್ರ ನಮ್ಮ ದೋಸ್ತ ಫೋನ್
ನಿಮ್ಮ ದೋಸ್ತ ಅಲ್ಲ, ನಿಮ್ಮ ದೋಸ್ತನ ಅಜ್ಜಾಗ ಹಚ್ಕೊ, ನೀ ಸೈಕಲ್ ಬಿಡ್ತಾರಿ ಸುಮ್ ದೋಸ್ತ್ ದೋಸ್ತ್ ಏನು ಅಂತೀವಿ ಆಲ್ರೆಡಿ.
ದೋಸ್ತ ಫೋನ್ ಹಚ್ಚಲಿ.
ಸರಿ
ಹೇಳು ಹೇಳು, ನೀವು ಒಂದಿಟ್ಟ ನಮ್ಮ ದೋಸ್ತ್ ಬರ್ತಾರೋ, ಒಂದ್ ಐದು ನಿಮಿಷ ನಿಂದ್ರಿ ಇಲ್ಲೇ ನೀವು.
ಕರ್ಸು, ಯಾವ ಬರವ ಯಾವ ಬರ್ತಾನೆ ಕರ್ಸು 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 ಪಾಟ್ನಾಗ.
ಕರ್ಸ್ತೀನಿ ಕರೆಸ್ತೀನಿ ಕರೆಸ್ತೀನಿ ಕರೆಸ್ತೀನಿ.
ನಮ್ಮ ನಿನಗತ್ಲೆ ಹಿಂಗೆ ತುಡು ಮಾಡ್ಕೊ ತಿರ್ಗಾಡೋದು ನಮ್ಮ ನೂರ ಎಂಟು ಕಲ್ಸ ಕರ್ಸು ಪಾಟ್ನ.
ನಿಮ್ಮಂಗೆ ನಾವು ತಿರುಗಿ ಮಾಡ್ಕೊಂಡ್ ತಿರ್ಗಾಡತ್ತಿಲ್ಲ, ನಿಮ್ಮಂಗೆ ನಾವು ತಿರುಗಿ ಮಾಡ್ಕೊಂಡ್ ತಿರ್ಗಾಡತ್ತಿಲ್ಲ.
ಕರ್ಸು ಈಗ ಕರ್ಸು, ಯಾವನ್ ಕರ್ಸ್ತಿ ಕರ್ಸು, ಯಾವನ್ ಕರ್ಸ್ತಿ ಕರ್ಸು ಕರ್ಸು ಕರ್ಸು.
ಕರೆಸ್ತೇನೆ ಕರೆಸ್ತೀನಿ, ಒಂದ್ ಐದು ನಿಮಿಷ ನಿಂದ್ರಿ ಇಲ್ಲ ಒಂದಿಟ್ಟ ಐದು ನಿಮಿಷ ನಿಂದ್ರಿ.
ಬಾ ಕುಂಡ್ರ ಬಾ ಲಟ ಒಂದು ಐದು ನಿಮಿಷ. ಬಿಸಿಲು ನೋಡಿ ಲಟ್ಕಾಟ್ ನೆತ್ತಿಗೆ ಬಿಡೋದೈತೆ ಎಲ್ಲ. ಕುಂಡ್ರಿ. ನಿಮ್ಮ ದೋಸ್ತ ಯಾವ ಬರ್ತಾನ ನೋಡಿ ಬಿಡೋಣ ಬರ್ರಿ.
ಸೈಕಲು ನಂದು ಅಲ್ಲ, ದೋಸ್ತರು ಯಾರಿಲ್ಲ ನನಗ. ದೋಸ್ತ ಇದ್ರೆ ಎಷ್ಟು ಹಾರಾಡ್ತೀನಿ, ದೋಸ್ತರು ಯಾರಿಲ್ಲ ನನಗ. ಸೈಕಲ್ ಸುಮ್ ಕೊಟ್ಬಿಡ್ನು ನಿಮ್ಗ, ಮನಿಗೆ ಹೋದ್ರ ಆಕತಿ.
ಏ ಏನೇನು ಕುಯ್ ಕುಯ್ ನಡ್ಸೈತಿ ಅಲ್ಲಿ?
ಯಾಕೆ ನಿಮ್ಗೆ ನಡ್ಸತಾನು?
ಕರ್ಸ್ ನಂದಿದ್ ಕರ್ಸಾಕ ಯಾರು ದೋಸ್ತರು ಅವ್ರ?
ಏಲೋ ದೋಸ್ತ್ರ, ನಾನು ಹಂಗ ದೋಸ್ತ್ರ, ಅವರು ಎಲ್ಲ ಕೆಲ್ಸಕ್ಕೆ ಎಲ್ರು ಹೋಗಿರ್ತಾರು, ಏನ್ ಮಾಡುದು ಅವ್ರನ್ನ ಬರೋವಾರ ಏನ್ ಮಾಡೋರು?
ಏ ನೀ ಏನಕ್ಕಂತಂದು ಜಿಗಿದಾಡತ್ತಿದ್ಲ, ಅವ್ರನ್ನ ಕರ್ಸ್ ಇವ್ರ ಕರ್ಸ, ಈಗ ಕರ್ಸು.
ಇಲ್ಲ ನಾನು ಇಬ್ರು ದೋಸ್ತರ ಅದೇ ಹೇಳು. ಇರ್ಲಿ ಬಿಡ್, ನಿಂದ ಸೈಕಲ್ ತಗೊಂಡ್ ಹೋಗ್ಬಿಡು.
ಈಗ ನೀ ಕುಯ್ ಕುಯ್ ನಡ್ಸ್ಬೇಡ, ಈಗ ಕರ್ಸ್, ಯಾವ ಕರ್ಸ್ತಿ ಕರ್ಸು.
ಇರ್ಲ, ಸೈಕಲ್ ನಿಂದ ಐತಿ, ತಗೊಂಡ್ ಹೋಗ್ಬಿಡ್ ನೀ.
ಸೈಕಲ್ ನಂದೈತೆ ನಂದೈತೆ, ನಂಗೆ ಗಾಲಿ ಅಡ್ಡು ಪ್ರೂಫ್ ಅದಾವ. ಮೈನಿ ಅಮಾಸಿ ನಾವು ಪೂಜೆ ಮಾಡಿದ್ದು ಅದು ಪ್ರೂಫ್ ಐತಿ.
ಇರ್ಲ, ತಗೊಂಡ್ ಹೋಗಿ, ನಿಂದ ಐತ ಸೈಕಲ್ ಅದು ತಗೊಂಡ್.
ಈಗ ನೀನ್ ನಿಮ್ ದೋಸ್ತನ ಕರ್ಸಂದಿದ್ದಿ ಕರ್ಸು.
ನಮ್ ದೋಸ್ತರೆಲ್ಲ ಕೆಲ್ಸಕ್ಕೆ ಹೋಗ್ಯಾರು, ಇವ್ರೇನ್ ಬರೋದು ಅನ್ಸಂಗಿಲ್ಲ.
ಯಾರ ಕೆಲ್ಸ ಕರೆ ಹೋಗ್ಲಿ ಇಲ್ಲ ಎಲ್ಲಾರ ಹೋಗ್ಲಿ, ನೀ ಕರ್ಸಾಕೋ ನೀ ಕರ್ಸ್ತಿದ್ರು. ಈಗ ನಮ್ಮ ಟೈಮಿಂಗ್ ನಾ
ಅವ್ರೇನ್ ಬ ಅವ್ರ ಬ ದೋಸ್ತ, ನಾವ್ ಹೊಕ್ಕ ನಮ್ ನಮ್ದು ಟೈಮ್ ಆಗೈತಿ, ನಾವ್ ಹೊಕ್ಕ ನಾಳೆ ನಾ ಹೊಕ್ಕ ಮನಿಗೆ ಹೋಗ್ತಾನ.
ಎಲ್ಲಿ ಎಲ್ಲಿ ಹೋಯ್ತಿ? ಬಾರೇ ಏ ಬಾರೋ ಬಾರೋ, ಏ ನನ್ ಪಗಾರ ಕೊಟ್ಟು ಹೋಗ್ಬಾರೇ, ಕೆಲ್ಸಕ್ಕೆ ಹೋಗೋದ.
ಏ ಹೋಗ್ತಾನ. ಏ ಯಾಪಕ.
ಎಲ್ಲಾರು ಬರ್ತಾರ ಇವರೆಲ್ಲ, ನಮಗೆ ಕೆಲಸ ಇಲ್ಲ ನಾವು ಸುಮ್ಮನೆ ಇವ್ರು ನನ್ನ ಡಬ್ಬಾಗ ಬರ್ತಾರ. ಇರ್ಲ ಮುಂದೆ ಯಾವ್ರಿ ನಾನು ಏನಾರು ಕೆಲಸ ಇರ್ತಾವ.